ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಜಗತ್ತಿನ ಅತ್ಯುತ್ತಮ ಜನರೇ, Quran ಕ್ಲಾಸ್ ಪಾಠ 1 ಭಾಗ 7 ಅರ್ಥಾತ್ ಒಂದನೇ ಪಾಠದ ಕೊನೆಯ ಭಾಗದಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಲ್ಲಿಯವರೆಗೆ ನಾವು ಅಲ್ಹಮ್ದುಲಿಲ್ಲಾ ಕುರ್ಆನಿಕ್ ಭಾಷೆ ಅರ್ಥಾತ್ ಅರಬಿ ಭಾಷೆಯ 25 ಅಕ್ಷರಗಳನ್ನು ಕಲಿತಿದ್ದೇವೆ. I hope ನಿಮಗೆ ಈ ಎಲ್ಲ ಅಕ್ಷರಗಳು ಉತ್ತಮವಾಗಿ ಸಂಪೂರ್ಣ ರೂಪದಲ್ಲಿ ಗುರುತಾಗಿರಬಹುದು. ಇಲ್ಲಿಯವರೆಗೆ ನಾವು ಈ ಅಕ್ಷರಗಳನ್ನು ಕಲಿತಿದ್ದೇವೆ: ಅಲಿಫ್, ಬಾ, ತಾ, ಸ, ಜೀಮ್, ಹ, ಖ, ದಾಲ್, ದಾಲ್, ರಾ, ಝ, ಸೀನ್, ಶೀನ್, ಸಾದ್, ದಾದ್, ತಾ, ದ, ಐನ್, ಗೈನ್, ಫಾ, ಕಾಫ್, ಕಾಫ್, ಲಾಮ್, ಮೀಮ್, ನೂನ್. ಈಗ ನಾವು ಅರಬಿಕ್ ಅಕ್ಷರಗಳ ಕೊನೆಯ 4 ಅಕ್ಷರಗಳು ಕಲಿಯೋಣ. ಇಂದಿನ ಮೊದಲನೇ ಅಕ್ಷರ ವಾವ್. ಇದರ ಆಕಾರ ಹೇಗಿದೆ ಎಂದರೆ ಒಂದೆರಡು ದಿನಗಳ ಚಂದ್ರ, ಅದರ ಮೇಲೆ ಕನ್ನಡ ಕಾಗುಣಿತದಲ್ಲಿ ಬರುವ ಗುಣಿಸು. ಈ ರೂಪದಲ್ಲಿ ನಮಗೆ ಈ ವಾವ್ ಅಕ್ಷರದ ಆಕಾರ ಕಾಣಿಬರುತ್ತದೆ ಹಾಗೂ ಇದು ವಾ ಅಕ್ಷರದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಹ, ಇದು ನೋಡಲು ಆಕಾರದಲ್ಲಿ ಮೂಗಿನ ರಂಧ್ರಗಳಂತೆ ಕಾಣುತ್ತದೆ ಹಾಗೂ ಇದು ಹ ಅಕ್ಷರದ ಧ್ವನಿಯನ್ನೇ ಉತ್ಪಾದಿಸುತ್ತದೆ. ಯಾ, ಇದು ನೋಡಲು ಒಂದು ಸ್ವ್ಯಾನ್ನಂತೆ ಅರ್ಥಾತ್ ಹಂಸದ ರೂಪದಲ್ಲಿ ಕಾಣುತ್ತದೆ ಹಾಗೂ ಇದು ಯಾ ಅಕ್ಷರದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಕೆಲವೊಮ್ಮೆ ಇದರ ಕೆಳಗಡೆ ಎರಡು ನುಕ್ತಾಗಳು, ಚುಕ್ಕಿಗಳು ಬರುತ್ತದೆ, ಕೆಲವೊಮ್ಮೆ ಬರುವುದಿಲ್ಲ. ಇದನ್ನು ನಾವು ನಮ್ಮ ಮುಂದಿನ ಪಾಠದಲ್ಲಿ, ಪಾಠ ಸಂಖ್ಯೆ 2 ಮುರಕ್ಕಬಾತ್, ಇದರಲ್ಲಿ ಡೀಟೇಲ್ಡ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಸೊ ವೀಕ್ಷಕರೇ, ಇಲ್ಲಿಗೆ ನಮ್ಮ Quran ಕ್ಲಾಸ್ ಪಾಠ 1 ಮುಗಿದಿದೆ. ಈ 7 ವಿಡಿಯೋಸ್ಗಳಲ್ಲಿ, ಈ 7 ಭಾಗಗಳಲ್ಲಿ ನಮ್ಮ ಒಂದನೇ ಪಾಠ ಅಲ್ಹಮ್ದುಲಿಲ್ಲಾ ಉತ್ತಮವಾಗಿ ಸಂಪೂರ್ಣವಾಗಿದೆ. I hope ನಿಮಗೆಲ್ಲರಿಗೂ ಈ ಮೊದಲನೇ ಪಾಠ ಅರ್ಥವಾಗಿರಬಹುದು. ಜಜಾಕಲ್ಲಾಹು ಖೈರಂ ವ ಅಹ್ಸನಲ್ ಜಜಾ. ನಮ್ಮಿಂದ ಕುರ್ಆನ್ ಕಲಿತು ನಮಗೆ ಕೆಲವಷ್ಟು ಪುಣ್ಯಗಳನ್ನು ಪಡೆದುಕೊಳ್ಳಲು ಅವಕಾಶ ಮಾಡಿಕೊಡುವುದಕ್ಕಾಗಿ ಅಲ್ಲಾಹನಿಂದ ವಿನಂತಿ. ಅಲ್ಲಾಹ್ ನಿಮ್ಮೆಲ್ಲರ ಈ ಪರಿಶ್ರಮವನ್ನು ಸ್ವೀಕರಿಸಿ ನಿಮಗೆಲ್ಲರಿಗೂ ಆದಷ್ಟು ಬೇಗ ಅವನ ಪವಿತ್ರ ಕುರ್ಆನನ್ನು ಉತ್ತಮ ರೂಪದಲ್ಲಿ ಓದಲು ಹಾಗೂ ಅದನ್ನು ಅರ್ಥ ಮಾಡಿಕೊಂಡು ತನ್ನ ಜೀವನವನ್ನು ಅದರ ಪ್ರಕಾರವೇ ನಡೆಸಲು ಅನುವು ಮಾಡಿಕೊಡಲಿ.
ಸೊ ವೀಕ್ಷಕರೇ, ಅಲ್ಹಮ್ದುಲಿಲ್ಲಾ, ಈ ರೀತಿ ನಾವು ಅರಬ್ಬಿ ಭಾಷೆಯ ಅಕ್ಷರಗಳನ್ನು ಕಲಿತಿದ್ದೇವೆ. ನಾಳೆ ಇದರ ಒಂದು ಸ್ಮಾಲ್ ಟೆಸ್ಟ್ ಆಗುತ್ತದೆ. ಅದರಲ್ಲಿ ನಾವು ಪರಿಶೀಲಿಸೋಣ ನಿಮಗೆ ಎಷ್ಟು ಅಕ್ಷರಗಳ ಗುರುತಾಗಿದೆ. ವಿವಿಧ ವಿವಿಧ ರೀತಿಯಲ್ಲಿ ನಾವು ಇದನ್ನು ಪರಿಶೀಲಿಸೋಣ. ಅದರಲ್ಲಿ ನಿಮಗೆ ಉತ್ತಮವಾಗಿ ಅರ್ಥವಾಗುತ್ತದೆ ನಿಮಗೆ ಯಾವ ಯಾವ ಅಕ್ಷರದ ಸಂಪೂರ್ಣ ಗುರುತಾಗಿದೆ, ಯಾವ ಯಾವ ಅಕ್ಷರಗಳ ಸಂಪೂರ್ಣ ಗುರುತಾಗಿಲ್ಲ. ಇಂದಿನ ಹೋಮ್ವರ್ಕ್ ಏನೆಂದರೆ, ಈ 25 ಅಕ್ಷರಗಳನ್ನು ಮೂರು ಮೂರು ಬಾರಿ ಬರೆಯಿರಿ ಹಾಗೂ ಇಂದು ನಾವು ಕಲಿತ ಈ ನಾಲ್ಕು ಅಕ್ಷರಗಳನ್ನು 20 20 ಬಾರಿ ಬರೆಯಿರಿ. ಸೊ ಅಲ್ಹಮ್ದುಲಿಲ್ಲಾ, ಫಜಜಾಕುಮುಲ್ಲಾಹು ಖೈರಾ. ಅಲ್ಲಾಹನ ಕೃಪೆಯಿಂದ ಹಾಗೂ ನಿಮ್ಮೆಲ್ಲರ ಸಹಾಯದಿಂದ ಕುರ್ಆನ್ ಕ್ಲಾಸಿನ ಮೊದಲನೇ ಪಾಠ ಇಲ್ಲಿಗೆ ಮುಗಿದಿದೆ. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಖತ್ ವಸ್ಸಲಾಂ.